ಮಾಲೆ ನೀರಿದೆಯಪ್ಪ ಮಾಗದ ತಾಯಿ ಮಾಲೆ ತಾಯಿ ಮಗುತ್ತ ನೀರ
ಪ್ರತಿ ವರ್ಷದಂತೆ ಇದೇ ಬನದ ಹುಣ್ಣಿಮೆ ದಿವಸ ಕುಕನೂರು ತಾಲೂಕು ಯಡಿಯಾಪುರ ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಮಠ ಅಪಾರ ಭಕ್ತಾದಿಗಳನ್ನು ಹೊಂದಿದೆ. ಇಡೀ ಕರ್ನಾಟಕದ ತುಂಬೆಲ್ಲ, ಅದರಲ್ಲೂ ವಿಶೇಷವಾಗಿ ನಮ್ಮ ಯಲಬುರ್ಗಾ ತಾಲೂಕಿನ ಕುಷ್ಟಗಿ ತಾಲೂಕಿನ ಕಂದಕೂರು, ಚಿಕ್ಕಮ್ಯಾಗೇರಿ, ಕೆಂಪಳ್ಳಿ, ವಣಗೇರಿ, ಹುಬ್ಬಳ್ಳಿ, ಎರೆಂಚನಾಳು, ಆಮೇಲೆ ಹೂವಿನಹಡಗಲಿ, ಹಿರೇಹಡಗಲಿ, ಶಿರೂರು, ಮುತ್ತಾಳು, ತಿಪ್ಪರ್ಸ್ನಾಳು, ಬೂದಗುಂಪಿ, ಬೆಳಗೇರಿ, ಕೋನಾಪುರ, ಈ ಸುತ್ತಮುತ್ತಲಿನ ಅಪಾರ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿ ವರ್ಷದಂತೆ ಬನದ ಹುಣ್ಣಿಮೆ ದಿವಸ ಐದು ಗಂಟೆಗೆ ಪಂಚಕಳಸ ರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಸುಮಾರು ಈಗಾಗಲೇ ಅರವತ್ತಾರನೇ ಈ ರಥೋತ್ಸವ ಈ ವರ್ಷ ಇರ್ತಕ್ಕಂಥದ್ದು. ಇದಕ್ಕೆ ಸುಮಾರು ಐದು ದಿವಸ ಹಾಗೆಯೇ ಚಿಕ್ಕಮಗೇರಿ ಗ್ರಾಮದಿಂದ ನಂದಿಕೋಲು, ಹಾಗೆ ಬೆಳಗೇರಿ ಗ್ರಾಮದಿಂದ ಗೆಜ್ಜೆ ನಂದಿಕೋಲು ಕೂಡ ಬರ್ತವೆ. ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವ ನಡೀತದೆ.
ಸಿದ್ದು
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾ ಇದ್ದಾರೆ. ಪ್ರತಿ ಐದು ದಿವಸ ನಮ್ಮಲ್ಲಿ ಗ್ರಾಮಸ್ಥರ ಸುತ್ತಮುತ್ತಲ ಗ್ರಾಮದ ಸಹಕಾರದಿಂದ ಅನೇಕ ಜನ ಭಕ್ತಾದಿಗಳು ಸುಮಾರು ಒಂದು ಹತ್ತು ಕ್ವಿಂಟಲ್ ಬುಂದಿ ಕೊಡಿಸ್ತಕ್ಕಂಥ ಭಕ್ತಾದಿಗಳಿದ್ದಾರೆ, ಡಬ್ಬಿಗಟ್ಟಲೆ ಎಣ್ಣೆ ಕೊಡಿಸ್ತಕ್ಕಂಥ ಭಕ್ತಾದಿಗಳಿದ್ದಾರೆ, ಅಕ್ಕಿ ಕೊಡಿಸ್ತಾರೆ.
ಭಕ್ತಾದಿಗಳು
ಅವರೆಲ್ಲ ಸಹಕಾರದಿಂದ ಐದು ದಿವಸ ಇಲ್ಲಿ ಸತತವಾಗಿ ಪ್ರಸಾದ ಸೇವೆ ನಡೀತಾ ಇದೆ. ಹಾಗೆಯೇ ದ ಅಭಿವೃದ್ಧಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ.
ದೇವಸ್ಥಾನದ ಅಭಿವೃದ್ಧಿ ಕೆಲಸ.
ನಮ್ಮ ಪಕ್ಕದ ಕುಕನೂರು ಗ್ರಾಮದ ಹಿರಿಯವರಾಗಿರ್ತಕ್ಕಂಥ ಶ್ರೀಮಾನ್ ಅಂದಪ್ಪ ಜವಳಿ ಅವರನ್ನು ಅಧ್ಯಕ್ಷರನ್ನಾಗಿ, ಈ ಸಮಿತಿ ಸೇವಾ ಸಮಿತಿ ಅಧ್ಯಕ್ಷರನ್ನಾಗಿ ಈ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಸೇರಿಕೊಂಡು ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ ಮೇಲೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತವೆ. ಅದನ್ನು ದಯಮಾಡಿ ಅಧ್ಯಕ್ಷರೇ ಆ ಏನೇನು ಅಭಿವೃದ್ಧಿ ಕಾರ್ಯ ನಡೀತವೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ದಯಮಾಡಿ ತಾವೆಲ್ಲ ಕೇಳ್ಬೋದು.
ಕುಕನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ ಸಿದ್ದೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಸುಮಾರು ತೊಂಬತ್ತನೇ ಇಸ್ವಿಯಿಂದ ಪ್ರಾರಂಭವಾಗಿದ್ದು, ಈ ಗ್ರಾಮದ ಅತಿ ಆತ್ಮೀಯರಾಗಿರ್ತಕ್ಕಂಥ ವಿರೂಪಾಕ್ಷ ಗೌಡರು ಮತ್ತು ನಾವು ಇನ್ನೂ ಹಿರಿಯರಿರ್ತಕ್ಕಂಥ ಈಶಪ್ಪ ಹಂಚಾಳ್ ಇರ್ಬೋದು, ಶಂಕರಪ್ಪ ಮಾಸ್ಟರ್ ಇರ್ಬೋದು, ಸದಸ್ಯರು ಎಲ್ಲರೂ ಹಿರಿಯರು ಕೂಡಿ ಅರವತ್ತ್ಮೂರು ಮಂಟಪಗಳನ್ನು ಮಾಡಲಿಕ್ಕೆ ನಮ್ಮ ಮೊದಲು ಬುನಾದಿಯನ್ನು ಹಾಕಿರ್ತಕ್ಕಂಥ ನಾವೆಲ್ಲ ಕೂಡಿ ಹಾಕಿದ್ವಿ. ತದನಂತರ ಸಿದ್ದಯ್ಯಜ್ಜವರು ಅವರು ತಮ್ಮ ಒಂದು ಸೇವೆಯನ್ನು ಸಾಕಷ್ಟು ಸೇವೆ ಸಲ್ಲಿಸಿ ಎಲ್ಲ ಗ್ರಾಮದಿಂದ ಹಣವನ್ನು ಕ್ರೋಢೀಕರಣ ಮಾಡಿಕೊಂಡು ಬಂದು ಅರವತ್ತ್ಮೂರು ಮಂಟಪಗಳನ್ನು ಮಾಡಿ ಅಲ್ಲಿಗೆ ಸ್ಥಗಿತವಾಗಿತ್ತು. ಅವರು ತೀರ್ಕೊಂಡ ನಂತರ ಸುಮಾರು ಐದು ವರ್ಷಗಳ ಹಿಂದೆ ನಮ್ಮನ್ನು ಇಪ್ಪತ್ತು ಗ್ರಾಮದ ಜನರು ಕೂಡಿಕೊಂಡು ಈ ಸೇವಾ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಅಂದಿನಿಂದ ಅದ್ರ ಮೇಲೆ ಆರ್ ಸಿ ಸಿ ಆಗಿರಲಿಲ್ಲ, ಬಂಡೆ ಎಲ್ಲ ಜೋಡಿಸ್ತಕ್ಕಂಥದ್ದು, ಸಿ ಸಿ ರೋಡು.